ಗ್ರಾಮಗಳ ಸಮಗ್ರ ಅಭಿವೃದ್ಧಿ ನನ್ನ ಗುರಿ, ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್. ಸೋಲೂರು ಹೋಬಳಿಗೆ ಮಲತಾಯಿ ಧೋರಣೆ ಮಾಡುವುದಿಲ್ಲ, ನೆಲಮಂಗಲ ಶಾಸಕರ ಹೇಳಿಕೆ. ಹೌದು, ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ನನ್ನ ಗುರಿ. ಸೋಲೂರು ಹೋಬಳಿಯ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತೇನೆ. ಈ ಹೋಬಳಿಯನ್ನು ಮಲತಾಯಿ ಧೋರಣೆ ಅನುಸರಿಸುವುದಿಲ್ಲ ಎಂದು ಶಾಸಕ ಎನ್ ಶ್ರೀನಿವಾಸ್ ಹೇಳಿದರು. 6 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕರ ಒಂದು ವರದಿ ಇಲ್ಲಿದೆ. ಹೌದು, ಎಸ್, ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಸೋಲೂರು ಹೋಬಳಿಯ ಬಿಟ್ಟಸಂದ್ರ, ಎಣ್ಣಿಗೆರೆ, ರಾಮನಹಳ್ಳಿ, ಮುಪ್ಪೇನಹಳ್ಳಿ, ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಸುಮಾರು 5 ಗ್ರಾಮಗಳಿಂದ 6 ಕೋಟಿ ವೆಚ್ಚದಲ್ಲಿ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗಳಿಗೆ ಕಾಂಕ್ರೀಟ್ ಕಾಮಗಾರಿಗೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಶುಕ್ರವಾರ ಚಾಲನೆ ನೀಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಎನ್ ಶ್ರೀನಿವಾಸ್, ಸೋಲೂರು ಹೋಬಳಿ ಅತಂತ್ರ ಎಂಬ ಮನೋಭಾವ ನನ್ನಲ್ಲಿ ಇಲ್ಲ. ಈ ಮೊದಲು ನನ್ನ ಗ್ರಾಮದ ಕ್ಷೇತ್ರಕ್ಕೆ ಈ ಒಂದು ಸೋಲೂರು ಒಳಪಟ್ಟಿತ್ತು. ಅಭಿವೃದ್ಧಿಯೊಂದೇ ನನ್ನ ಗುರಿ. ನೆಲಮಂಗಲ ತಾಲೂಕಿನಾದ್ಯಂತ 869 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯಕ್ರಮದಿಂದ ಪಕ್ಷಕ್ಕೆ ಹೊಸ ಶಕ್ತಿ ಬಂದಿದೆ. ರಾಜ್ಯ ಸರ್ಕಾರದಿಂದ ಯಾವುದೇ ಕೆಲಸ ಕ್ಷೇತ್ರಕ್ಕೆ ಅನುಕೂಲವಾಗುತ್ತದೆ ಎಂದರೆ ಒಂದು ಕೆಲಸಕ್ಕೆ 100 ಬಾರಿ ಭೇಟಿ ಮಾಡಿ ಸರ್ಕಾರದಿಂದ, ಅಧಿಕಾರಿಗಳಿಂದ ಮತ್ತು ಸಚಿವರ ಹಿಂದೆ ಬಿದ್ದು ಕ್ಷೇತ್ರಕ್ಕೆ ಅನುದಾನ ತರುವುದೇ ನನ್ನ ಗುರಿ ಎಂದು ಹೇಳಿದರು. ಆದ್ದರಿಂದ ಸೋಲೂರು ಹೋಬಳಿಯ ಸಮಗ್ರ ಅಭಿವೃದ್ಧಿ ಮತ್ತು ಚುನಾವಣೆಯಲ್ಲಿ ನೀಡಿದ ಭರವಸೆಯನ್ನು ಈಡೇರಿಸುತ್ತೇನೆ ಎಂದು ಎನ್ ಶ್ರೀನಿವಾಸ್ ಹೇಳಿದ್ದು ಹೀಗೆ. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಮುಖಂಡರಾದಂತಹ ಸ್ಥಳೀಯ ಮುಖಂಡರಾದ ಗುಡೇಮಾರ್ನಹಳ್ಳಿ ರಂಗಸ್ವಾಮಿ, ತಟ್ಟೆಕೆರೆ ಬಾಬು ಹಾಗೂ ಲಕ್ಕೇನಹಳ್ಳಿಯ ಹನುಮಂತಯ್ಯ ಮಾಹಿತಿಯನ್ನು ನೀಡಿ 5 ಗ್ರಾಮಗಳ ಸಂಪರ್ಕ ಕಲ್ಪಿಸುವ ಕಾಂಕ್ರೀಟ್ ರಸ್ತೆಗೆ ಸ್ಥಳೀಯ ಗ್ರಾಮಸ್ಥರಿಂದಲೇ ಶಾಸಕರು ಚಾಲನೆ ನೀಡಿದ್ದು ವಿಶೇಷವಾಗಿತ್ತು ಹಾಗೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಗ್ರಾಮದವರು ಭಾಗವಹಿಸಿದ್ದು ವಿಶೇಷ ಎನಿಸುತ್ತದೆ. ಚುನಾವಣೆ ಪೂರ್ವದಲ್ಲಿ ಶಾಸಕರಾದ ಎನ್ ಶ್ರೀನಿವಾಸ್ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ. ಇಂದಿಗೂ ಹಿಂದುಳಿದ ಗ್ರಾಮಗಳ ಗೊಲ್ಲರಟ್ಟಿಯಂತಹ ಗ್ರಾಮಗಳಲ್ಲಿ ಕಾಂಕ್ರೀಟೀಕರಣವಾಗುತ್ತಿರುವುದು ಸ್ವಾಗತಾರ್ಹ ವಿಚಾರ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು, ಬಿಟ್ಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗರಂಗಯ್ಯ, ಎನ್ಪಿಎ ಸದಸ್ಯ ಗುಡೇಮಾರ್ನಹಳ್ಳಿ ರಂಗಸ್ವಾಮಿ, ಸೋಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರುದ್ರ ಶರ್ಮಾ, ತಟ್ಟೆಕೆರೆ ಬಾಬು, ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾರಾಯಣ್, ಉಪಾಧ್ಯಕ್ಷ ಗಂಗರಾಜು, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಲಕ್ಕೇನಹಳ್ಳಿ ಹನುಮಂತಯ್ಯ, ಹನುಮಂತರಾಜು, ಮುಖಂಡರಾದ ಸುರೇಶ್ ರಾವ್, ಮುನಿರಾಜು, ಯೋಗಣ್ಣ, ಬಾಣವಾಡಿ ಕೃಷ್ಣಪ್ಪ ಸೇರಿದಂತೆ ಹಲವಾರು ಮುಖಂಡರು, ಸ್ಥಳೀಯ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಕಾಂಕ್ರೀಟೀಕರಣ ಕಾಮಗಾರಿಯ ಚಾಲನೆಯ ದೃಶ್ಯಾವಳಿಗಳು ಹೀಗಿದೆ.
ಚುನಾವಣೆ ಮುಗಿದ ತಕ್ಷಣ ಅಂತ ಇಲ್ಲ, ಚುನಾವಣೆಗೋಸ್ಕರ ನಾನು ಅಭಿವೃದ್ಧಿ ಮಾಡ್ತಕ್ಕಂಥವನಲ್ಲ. ಜನ ನನಗೆ ಒಬ್ಬ ಯುವಕನ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸನಿಟ್ಟು 32,000 ಮತಗಳಿಂದ ನನಗೆ ಆಶೀರ್ವಾದ ಮಾಡಿದರು. ಅವರ ಋಣ ತೀರಿಸ್ತಕ್ಕಂಥ ಮತ್ತು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಮತ್ತು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಯನ್ನು ಸರ್ವಾಂಗೀಣವಾಗಿ ಮಾಡಬೇಕು ಅನ್ನೋ ಒಂದು ಧ್ಯೇಯೋದ್ದೇಶವನ್ನು ಪ್ರಾಮಾಣಿಕವಾಗಿ ಇಟ್ಕೊಂಡಿದ್ದೀನಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಸುಮಾರು 5 ಗ್ರಾಮಗಳಲ್ಲಿ 6 ಕೋಟಿಗೂ ಅಧಿಕ ಮೊತ್ತದ ರಸ್ತೆ ಅಭಿವೃದ್ಧಿಯ ಕಾಮಗಾರಿಗೆ ಸಾರ್ವಜನಿಕರು ಮತ್ತು ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇನೆ.
ಸರ್, ಸೋಲೂರು ಮಲತಾಯಿ ಧೋರಣೆಯನ್ನು
ಮಲತಾಯಿ ಧೋರಣೆ ಅಥವಾ ಈ ಕಡೆ ಭಾಗವನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಜನರಿಂದ ನಾನು ಕೇಳ್ಪಟ್ಟಿದ್ದೆ. ಚುನಾವಣೆ ಮುಂಚೆನೇ ನಾನು ಸೋಲೂರು ಹೋಬಳಿಯ ಜನತೆಗೆ ಮಾತನ್ನು ಕೊಟ್ಟಿದ್ದೆ. ನಾನು ಹಿಂದೆ ನನ್ನ ಹುಟ್ಟೂರು ಮಾಗಡಿ ತಾಲೂಕಿಗೆ ಸೇರಿದಂಥದ್ದು. ಸೋಲೂರು ಹೋಬಳಿನೂ ಸಹ ಇವತ್ತು ಮಾಗಡಿ ತಾಲೂಕಿಗೆ ಸೇರ್ತದೆ. ಮಾಗಡಿ ತಾಲೂಕಿನ ಋಣ ನನ್ನ ಮೇಲೂ ಇದೆ, ಸೋಲೂರು ಹೋಬಳಿಯ ಜನತೆಯ ಋಣ ನನ್ನ ಮೇಲಿದೆ. ಹಾಗಾಗಿ ಜನತೆಯ ಋಣವನ್ನು ತೀರಿಸಬೇಕು ಅಂತ ಹೇಳಿ ಯಾವುದೇ ಮಲತಾಯಿ ಧೋರಣೆಯನ್ನು ಮಾಡದೆ ಸೋಲೂರು ಹೋಬಳಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಈ ಹೋಬಳಿ ಅತ್ಯಂತ ಹೆಚ್ಚಿಗೆ ಮತಗಳನ್ನು ನನಗೆ 8,000ಕ್ಕೂ ಹೆಚ್ಚು ಮತಗಳ ಮುನ್ನಡೆಯನ್ನು ಕೊಟ್ಟು ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದನ್ನು ನನ್ನ ಜೀವನದ ಕೊನೆ ಉಸಿರವರೆಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೋಲೂರು ಹೋಬಳಿಯನ್ನು ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆಯಲ್ಲಿ ನನ್ನ ಅವಧಿಯಲ್ಲಿ ಮಾದರಿ ಹೋಬಳಿಯನ್ನಾಗಿ ನಾನು ಮಾಡ್ತೀನಿ ಅಂತಕ್ಕಂಥ ಸಂಕಲ್ಪವನ್ನು ಹಿಂದೆಯೇ ಮಾಡಿದ್ದೇನೆ. ಅದರ ಪ್ರಕಾರವಾಗಿ ಮುಂದುವರಿತೇನೆ.
ಸರ್.
ಯಾಕೆ ಅಂತಂತಂದರೆ ನಮಗೂ ಭಾಳ, ಯಾಕೆ ಸೋಲೂರು ಹೋಬಳಿನ ನಮಗೆ ಕಡೆಗಣಿಸ್ಬಿಟ್ಟಿದ್ರು. ಇವತ್ತಿನ ದಿವಸ 6 ಕೋಟಿ ಕಾಮಗಾರಿನ ತೊಗೊಂಬಂದು ಇನ್ನೂ ಇನ್ನೂ ಹೆಚ್ಚಿಂದಿದೆ. ಈಗ ಸದ್ಯಕ್ಕೆ ಈಗ 6 ಕೋಟಿ ಕಾಮಗಾರಿನ ತೊಗೊಂಬಂದು ಪೂಜೆ ಮಾಡಿದ್ದಾರೆ. ನಮ್ಮ ಸೋಲೂರು ಹೋಬಳಿನ ದಾಯಾದಿ ಮಕ್ಕಳ ಥರ ಮಡಿಕೊಂಡಿದ್ರು. ಇವತ್ತಿನ ದಿವಸ ಹೆಚ್ಚಿನ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಶಾಸಕರು ಎನ್ ಶ್ರೀನಿವಾಸ್ ಅವರು ಶ್ರಮ ವಹಿಸಿ ಬಂದು ನಿಂತ್ಕೊಂಡು ಮಾಡ್ತಿದ್ದಾರೆ. ನಮಗೆ ಭಾಳ ಸಂತೋಷ ಆಗ್ತದೆ. ಅವರು ಅದರಿಂದ ಅವ್ರಿಗೆ ನಮ್ಮ ಇದರ ಏನು ನಮ್ಮ ಸೋಲೂರು ಹೋಬಳಿಯ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ನಾವು ಖುಷಿಪಡ್ತೀವಿ ಸರ್.
ಸರ್, ಒಟ್ಟಾರೆಯಾಗಿ
ಇಲ್ಲ ಸರ್, ನಾವು ಏನು ಮುಖಂಡರಿದ್ದಾರೆ, ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷರಿದ್ದಾರೆ, ಎಲ್ಲರೂ ನಮ್ಗೆ ಮಾಹಿತಿ ಕೊಡ್ತಾರೆ. ಸಾಹೇಬರು ಬರ್ತಾ ಇದ್ದಾರೆ, ಪೂಜೆಗಳಿದೆ, ಇಂತಿಂಥ ಕೆಲಸ ಕಾರ್ಯಗಳಿದೆ ಅಂತ ಹೇಳ್ತಾರೆ. ಆವಾಗ ನಾವು ಪಕ್ಷದ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನಾವು ಪಕ್ಷದ ವತಿಯಿಂದ ನಾವೇನು ಸಂಘಟನೆ ಮಾಡಬೇಕು, ಜನಗಳಲ್ಲಿ ಮತ್ತು ವಿಶ್ವಾಸ ಉಳಿಸ್ಕೋಬೇಕು, ವಿಶ್ವಾಸ ಗೆಲ್ಲಬೇಕು ಅವರಿಂದ, ಅವ್ರಿಗೆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಂದ ನಮ್ಮ ಶಾಸಕರ ಕಡೆಯಿಂದ ಮಾಡಿಕೊಡ್ತಕ್ಕಂಥದ್ದಕ್ಕೆ ನಾವು ಶತಾಯಗತಾಯ ನಾವು ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಈಗ ಇವತ್ತಿನ ದಿವಸ ಎಣಗೆರೆ, ರಾಮನಹಳ್ಳಿ, ಮುಪ್ಪೇನಹಳ್ಳಿ, ಗೊಲ್ಲರಹಟ್ಟಿ, ರಾಮನಹಳ್ಳಿ ಈ ಭಾಗದಲ್ಲಿ 6 ಕೋಟಿಗೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಇವತ್ತಿನ ದಿವಸ ಪೂಜೆ ಮಾಡಿದ್ದಾರೆ. ನಮ್ಗೆ ಭಾಳ ಸಂತೋಷ ಆಗಿದೆ. ಮುಂದೆಯೂ ಕೂಡ ಅವ್ರಿಗೆ ನಾವು ಅವ್ರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಭಾಗದಲ್ಲಿ, ಸೋಲೂರು ಭಾಗದಲ್ಲಿ ನಾವು ನಿಂತ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಎಂಟೈರು ನಾವು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡು ಒಬ್ಬರು ಕಾರ್ಯಕರ್ತರಾಗಿ ಎಲ್ಲ ಲೀಡ್ರ್ಗಳನ್ನ, ನಾಯಕರುಗಳನ್ನ ಒಟ್ಟುಗೂಡಿಸ್ಕೊಂಡು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ, ಸೌಜನ್ಯದಿಂದ ನಾವು ಅವ್ರ ಜೊತೆ ಒಳಗೆ ಕೆಲಸ ಮಾಡೋಕ್ಕೆ ಭಾಳ ಸಂತೋಷ ಆಗುತ್ತೆ ಸರ್.
ಸರ್,
ಸರ್, ಪಕ್ಷದ ಹಿಂದೆ ನಾವು JDS ಪಕ್ಷದಲ್ಲಿದ್ದೋ ಇಲ್ಲ ಅಂತಲ್ಲ, ಇದ್ವಿ. ನಮ್ಮದು ಸೆಕ್ಯುಲರ್ ಪಾರ್ಟಿ. ನಾವು ಕಾಲದಿಂದನೂ ಕೂಡ ಸೆಕ್ಯುಲರ್ ಆಗಿ ಬಂದರು. ಎಲ್ಲ ಸಮುದಾಯದವರು ಸೌಜನ್ಯದಿಂದ, ಸೌಮ್ಯತೆಯಿಂದ, ಸೌಹಾರ್ದತೆಯಿಂದ ಬಾಳಬೇಕು ಅಂತ ಬಂದಿರೋದು. ಹಾಗಾಗಿ ನಾವು BJPನಲ್ಲಿ ಅದನ್ನು ನಮಗೆ ಮನಗಂಡ್ಲಿಕ್ಕೆ ಆಗಲಿಲ್ಲ. ಕಾಲದಿಂದನೂ BJPನ ನಾವು ದೂರ ಮಾಡ್ತಾನೆ ಬಂದಿದ್ವು. ಅವರ ಮುಖಾಂತರನೇ ಚುನಾವಣೆ ಇನ್ನೊಂದು ಮತ್ತೊಂದಕ್ಕೂ ಅವ್ರಿಗೂ ನಮಗೂ ಆಗ್ತಾ ಇರಲಿಲ್ಲ. ಈಗ ಏನಾಯಿತು ಅಂದರೆ ಕೆಲವೊಂದು ಜನ ಹೋಗಿರ್ಬೋದು, ಆದರೆ ಹೆಚ್ಚಿನ JDSನ ಹೆಚ್ಚಿನ ಜನ ಜಾತ್ಯತೀತ ತತ್ವ ಉಳ್ಳಂಥವ್ರು ಎಲ್ಲ ಕಾಂಗ್ರೆಸ್ನಲ್ಲಿ ಬಂದಿರೋದು. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬಂದ್ವಿ ಜಾತ್ಯತೀತವಾಗಿ. ಹಾಗೂ ಈಗ ಏನು ನಮ್ಮ ಶಾಸಕರಿದ್ದಾರೆ, ಅವ್ರ ಕಾರ್ಯವೈಖರಿ, ಅವ್ರ ಚಟುವಟಿಕೆ ಮತ್ತು ಜನಪರ ಕೆಲಸ ಕಾರ್ಯಗಳನ್ನ ಭಾಳ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಎಲ್ಲರೂ ವಿಶ್ವಾಸ ತಗೊಂಡು, ಎಲ್ಲ ಭಾಗದ ಲೀಡರ್ಗಳನ್ನ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಬ್ಬರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಆಗುತ್ತೆ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮಂತಯ್ಯ ಅಂತ ಅಂದ್ಬಿಟ್ಟು.
ಏನಾಗಿದೆ ಸರ್?
ಸರ್, ನಾವು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ. ಇವಾಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆ ಒಳಗೆ, ಶಾಸಕರ ಜೊತೆ ಒಳಗೆ, ಮುಖಂಡರುಗಳ ಜೊತೆ ಒಳಗೆ ಕೆಲಸ ಮಾಡ್ತಾ ಇದ್ದೀವಿ.